ನೋಡ್ರಿ ಅಲ್ಲಿಗ ಮಾಮ ನೀರು ತೊಗೊಂಬಂದಾರ ನೋಡ್ರಿ. ಅಲ್ಲಿ ಗುಮ್ಮಿಗೆ ಹೋಗ್ಕೇಸಿಂದ್ರ ನೀರು ತೊಗೊಂಬಂದಾರ ನೋಡ್ರಿ ಅವ್ರು. ಅವಾಗಿನ ಹಿಡ್ದು ಬೆಳಗ್ಗೆ ಹಿಡ್ದು ಎದ್ದಾರ, ನೀರು ಗೀರು ತರದೇ ನಡ್ದದ ನೋಡ್ರಿ. ಫುಲ್ ಅಂದ್ರೆ ಫುಲ್ ಕೆಲಸ ಅಂದ್ರೆ ಕೆಲಸ ನಡ್ದದ ನೋಡ್ರಿ. ಇಲ್ಲಿ ನಾ ಅಂದ್ರೆ ಇಲ್ಲಿ ನೀರು ಗರಂ ಮಾಡತ್ತೀನಿ ನೋಡ್ರಿ. ಇಲ್ಲಿ ಇನ್ನೊಂದು ಒಟ್ಕ ನೀರು ಇಟ್ಟದ, ಇದೊಂದು ಒಟ್ಕ ನೀರು ಕಾಯ್ದದ ನೋಡ್ರಿ. ಈಗ ಇಷ್ಟು ಮನೆಗಿಂದೆಲ್ಲ ಕೆಲಸ ಆಗ್ಯದ. ಇಲ್ಲಿ ಅಂಟಿ ಸಾರ್ಸಾಳ ಹೆಸ್ರೇಮೆ. ಈಗ ನಾ ಅಂಟಿ ಇಬ್ರು ಕಲ್ತ್ ಕೇಸಿಂದ್ರ ಇಷ್ಟು ಮನೆ ಅದು ಒರೆಸ್ಕೊಂಡಿವಿ. ಈಗ ಇಷ್ಟು ಇದು ಮನೆ ಸಾಫ್ ಮಾಡ್ಕೊಂಡಿವಿ. ಮಸ್ತನ ತೆಗೀರಿ, ಎಷ್ಟು ಎಲ್ಲ ಕ್ಲೀನ್ ಆಗ್ಯದ ನೋಡ್ರಿ. ಇವಿಷ್ಟು ಒರೆಸ್ಕೊಂಡಿವಿ, ತೊಳ್ಕೊಂಡಿವಿ. ಇವು ನೀನು ರಾತ್ರಿ ತಿಕ್ಕಿವ್ರಿ. ನಾ ನಮ್ಮ ಅತ್ತಿ ಇಬ್ರು ಕಲ್ತ್ ಕೇಸಿಂದ್ರ ಭಾಂಡೆ ಬೊಕ್ಕಳು ಅಂದ್ರೆ ಬೊಕ್ಕಳು ಭಾಂಡೆಗಳು ಇದ್ದೀವಿ ರೀ. ರಾತ್ರಿ ಇಬ್ರು ಕಲ್ತ್ ಬಡ ಬಡ ಭಾಂಡೆ ತಿಕ್ಕೊಂಡೆವು. ಏನು ಹಿಂಗ್ಯಾಕ ನೀನು ಮಾರಿ ಏನಿದು ನಿಂದು ಶಾಕ್ ಆಲತ್ತಿದಿ ಏನು?
ಬರ್ರಿ ಬರ್ರಿ, ನಾ ನಿಮಗೊಂದು ನನ್ನ ಟ್ರಯಲ್ ತೋರಿಸ್ತಾ ಇದ್ದೀನಿ.
ಇವಿಷ್ಟು ಒರೆಸ್ಕೊಂಡದ, ಇವೆಷ್ಟು ಹೆಂಡಿಲಿಂದ ಸಾರಸ್ಕೊಂಡದ, ಇದನ್ನ ಇಷ್ಟು ಮನಿ ಎಲ್ಲ ಒರೆಸ್ಕೊಂಡದ ನೋಡ್ರಿ.
ಮಮ್ಮಿ ಏ ತೋರಿಸು.
ಕಡ್ನು ಚಳಿ ಹೊಡೆದ ರಾತ್ರಿ ಬಟ್ಟೆ ಒಗೆದು ಹಾಕಿ ನೋಡ್ರಿ.
ಮಮ್ಮಿ ತೋರಿಸಿಲ್ಲೇ ಮಮ್ಮಿ.
ಮಕ್ಕಳು ಅಂದ್ರೆ ಮಕ್ಕಳು ಲೇಟ್ ಆಗಿತ್ತು.
ಏ ಮಮ್ಮಿ.
ಇದು ಮನಿನೂ ಎಲ್ಲ ಒರ್ಸಾಗ್ಯದ. ಎಷ್ಟೆಷ್ಟು ನೀಟಾಗಿ ಇಡ್ಬೇಕು ಅಷ್ಟಷ್ಟು ಇಟ್ಟಿವಿ ನೋಡ್ರಿ. ಉಳ್ಕಿದಿನ ಹಾಗೆ ಇಟ್ಟಿವಿ ನಾ ಆಮ್ಯಾಗ ಚಂದ ಸಾಫ್ ಮಾಡ್ಬೇಕು. ಈ ಚಿಕ್ಕು ಮಕ್ಕೊಂಡಾನ. ಇಲ್ಲಿ ನೋಡ್ರಿ ನಾ ಇದ್ದೀನಿ. ನಮ್ಮ ಮನೆಗೆ ಯಾರು ಹೊಂಟಾರ ಅಂತ ಸ್ವಲ್ಪ ಹೊತ್ತು ಹೇಳ್ತೀನಿ ರೀ. ಒಬ್ಬರು ಹೊಂಟಾರ್ರಿ, ಭಾಳ ಒಳ್ಳೆಯವ್ರು ಹೊಂಟಾರ್ರಿ. ನಮ್ಮ ಮನೆಗೆ ಭಾಳ ಸಂಬೈತಾರ ರೀ ಅವರು. ಅವ್ರು ಹೊಂಟಾರಿ ನಮ್ಮ ಮನೆಗೆ. ನಿಂದ್ರ ಯಾರು ಹೊಂಟಾರ ತೋರಿಸ್ತೀನಿ ರೀ. ಬೇಕು ನೋಡ್ರಿ ಹ್ಯಾಂಗೆ ಕೂತದ. ಈ ಕಡೆ ಎಲ್ಲ ಹೆಂಡಿದು ಚಳಿ ಹೊಡ್ದೀವಿ ನೋಡ್ರಿ. ಈಗ ಹೆಂಡಿ ನಿಂತೀಗ ಈ ಕಡೆ ಎಲ್ಲ, ಈ ಕಡೆ ಸೈಡೆಲ್ಲ ಈಗ ಹೊಂಟೀನಿ ಹೊಂಟಿ.
ಎರಡ್ ಬೇಕು ನಂಬಲ್ಲಿ.
ಇಲ್ಲಿ ನೋಡ್ರಿ ಮಸ್ತನ ತೆಗಿಯಲಿಲ್ಲ. ಈ ಕಡೆ ಎಲ್ಲ ಚಳಿ ಹೊಡ್ದೀವಿ. ಮತ್ತು ಈಗ ರೀ ನಮ್ಮ ಜೋಪಡಿ ಹೆಂಗದ ನೋಡ್ರಿ. ಈಗ ಎಷ್ಟು ಚಂದ ಕಾಣಿಸ್ಲತ್ತದ. ನಮ್ಮ ಅತ್ತಿ ಇದ್ರಾಗ್ನು ಸಾರ್ಸ್ಯಾರ, ಇದ್ರಾಗ್ನು ಚಳಿ ಹೊಡ್ದಾರ ನೋಡ್ರಿ. ಈಗ ಎಷ್ಟು ಚಂದ ಮಾಡ್ಯಾರ ನೋಡ್ರಿ ಇದಕ್ಕೂ. ಈಗ
ಮಮ್ಮಿ ಆಟೋ.
ಈ ಕಡೆ ಎಲ್ಲ ಚಂದ ಚಳಿ ಹೊಡ್ದಾರ. ಈಗ ರೀ ನಮ್ಮ ಗಿಡಗಳೆಲ್ಲ ಎಷ್ಟು ಚಂದ ಕಾಣಿಸ್ಲಕತ್ತಾವ ನೋಡ್ರಿ. ಈಗ ವೀರಭದ್ರೇಶ್ವರ ಗುಡಿ ಇಲ್ಲೇ ಅದ ನೋಡ್ರಿ, ನಮ್ಮ ಮನೆ ಬಾಜುನೇ.
ಮಮ್ಮಿ ಅವು ತೋರಿಸಿ ಮಮ್ಮಿ.
ಹಾಂ, ಈಗ ನಮ್ಮ ಗಿಡಗಳಿಗೆ ಎಷ್ಟು ಚಂದ ಹೂವು ಅದು ಆಗ್ಯದ ನೋಡ್ರಿ. ಬರ್ರಿ, welcome to Ambika Santosh kutumba. ಎಲ್ಲರೂ ನಮ್ಮ ವಿಡಿಯೋಸ್ಗಳು ನೋಡ್ರಿ. ಇದೇ ರೀತಿ ಪ್ರೀತಿ ಅಭಿಮಾನ ವಿಶ್ವಾಸ ಕೊಡ್ಕೋತೀರಿ ಅಂಬಿಕಾ ಸಂತೋಷ್ ಕುಟುಂಬಕ್ಕೆ. ಇವತ್ತಿನ ಬ್ಲಾಗ್ನಾಗ ಏನದ ತೋರಿಸ್ತೀನಿ ಬರ್ರಿ. ಇದು ನಮ್ಮ ಅರಮನೆ ನೋಡ್ರಿ, ಇದೇ ನಮ್ಮ ಅರಮನೆ. ಇದು ಇಬ್ಬರದು ಜರ ಭಾಳ ನಡ್ದದ ನೋಡ್ರಿ. ಇವ ಚಿಕ್ಕಿಗೆ ಹೇಳಂತ ಅವಾಗಿನ ಹೇಳತ್ತೀವಿ, ಹೇಳಲ್ಲ. ಏನು ಏಯ್ ಹೇಳಲ್ಲೇ ಹೇಳು
ಹ್ಮ್. ಅರೆ ಮಮ್ಮ ಬಚ್ಚ.
ನೋಡ್ರಗ ನೋಡ್ರಗ.
ಮಕ್ಕ ಮಕ್ಕ. ಅರೆ.
ಏನು ಮಮ್ಮಿ ಬರೇ ಆ ಬೆಕ್ಕಿಗೆ ತಗೋದು ಮಕ್ಕೋದು ಮಾಡ್ತೇವೆ. ಬೆಕ್ ಭಾಳ ಬದ್ಮಾಶ್ ಅದ ನೋಡಿ. ಚಿಕ್ಕು ಮಿಕ್ಕು ಬಿಟ್ರೆ ನಮ್ಮ ಮಾವ, ಇಲ್ಲಂದ್ರೆ ನಮ್ಮ ನಾದ್ನಿ ಇವ್ರ ಬಲ್ಲೇ ಇರ್ತದ ನೋಡಿ. ಕುತ್ತದ ಹೆಂಗೆ ನೋಡ್ರಿ, ಗುಬ್ಬಿ ಕುತ್ತಂಗಾಗ. ಯಮ್ಮ ಎದ ಬಾಪ ಸ್ನಾನ ಮಾಡಮ್ಮಿ, ಜಲ್ದಿ ಜಲ್ದಿ ಹೇಳು. ಹೇಳಪ್ಪಿ ಜಲ್ದಿ ಜಲ್ದಿ ಹೇಳು. ಗುಡಿಗದು ಹೋಗ್ಬರದ ಹೇಳು ಜಲ್ದಿ ಹೇಳು. ಹೇಳಪ್ಪ ಹೇಳು.
ಟೈಮ್ ದೋ ಟೈಮ್.
ಹ್ಞೂ, ಟೈಮ್ ಎಲ್ಲ ಕೊಟ್ಟ ಜಲ್ದಿ ಹೇಳೋದು ಬಾ ಈಗ. ನೋಡ್ರಿ ಯಾರು ಬಂದ್ರು. Look at this, Santosh is coming to home. So ಇವ್ರೇ ಇವ್ರದೇ ವೇಟಿಂಗ್ ನಡ್ದಿತ್ರಿ, ಯಾರು ಹೊಂಟಾರ ಅಂತಂದ ಸಂತೋಷ್ ಅವ್ರು ಬಂದಾರ ನೋಡ್ರಿ. ಓಹೋ,
ನಡಿ ನಡಿ.
ನೋಡ್ ನಮ್ದಲ್ಲಿ ಗೂಡ್ ನೋಡಲ್ಲಿ ಹೆಂಗದ. So I full happy.
ಯಾವಾಗ ಕೂಡ
ಇಲ್ಲಿ ನೋಡಿ, ಇಲ್ಲಿ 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 ಇಲ್ಲೇ ನೋಡು. ಏ ಇದೆ ಈಗ ನಮ್ಗೆ ಇಲ್ಲೇ ಹಾಕ್ತಾರತ್ತ, ನಮ್ಗೆ ಬ್ಯಾರೆ ಮಾಡ್ಯಾರ. ನಾವ್ ಇದೇ ಮನಿ ನಮ್ದೀಗ. ಸೊ ಫೈನಲಿ ಸಂತೋಷ್ ಬಂದ್ರು. ನಿನ್ನೆ ನೈಟ್ ಅವ್ರದ್ದು ಫ್ಲೈಟ್ ಐತ.
ಹಾಂ
ಸೊ ನಿನ್ನೆ ಆಫೀಸ್ ಎಲ್ಲ ಮುಗಿಸ್ಕೊಂಡು ನೈಟ್ ಆ ಫ್ಲೈಟಿಗೆ ಬಂದ್ಬಿಟ್ಟಾರ ನೋಡ್ರಿ. Finally Santosh is coming to home. ಏ ಡಿಚಾಕ್ ಡಿಚಾಕ್ ಡ್ಯಾನ್ಸ್ ಮಾಡ್ತೀವಿ ಹಿಂಗೆ ನಾವೀಗ, ಫುಲ್ ಹ್ಯಾಪಿ. ಶ್ರೀ ಅಯ್ಯೋ ಗುಂಡು ಮರಿ ಮನಿ ಬಂದ, ಗುಂಡು ಮರಿ ಮನಿ ಬಂದದ, ಗುಂಡು ಮನಿ ಹ್ಯಾಪಿ.
ಚಾ ಕೊಡಂಬ. ಅದೇ ಬೇಕಾದಂತ ಅವ್ರ ಕಡೆಗಿತ್ತದು.
ನಾವು ಬೇಕಿದ್ದೀನಿ, ನಾವು ಬೇಕಿದ್ದೀನಿ. ಏ ಚಿಕ್ಕ ಚಿಕ್ಕು ಚಿಕ್ಕು ಇಲ್ಲಿ ಬಾ ಅಮ್ಮ.
ಬಂದ್ ಮಾಡಿ ಬಂದ್ ಮಾಡಪ್ಪ, ಹಿಂದೆ ಅದು ಹೊಂಟದ.
ಹಾ, ಹಿಂದ ಅವಾಜ್ ಹೊಂಟದ, ಅವನಿಗೆ ಗೊತ್ತಾಗ್ಯದ ಕಾಪಿರೈಟ್ ಬರ್ತದ, ಅವನಿಗೆ ತ್ರಾಸ ಆಗ್ತದಂತ. Thank you Shri, ಎಷ್ಟೊಂದೆಲ್ಲ ಕಾಪಿರೈಟ್ ಬಂದರು. ನನ್ನ ಪಾಪ ಸಣ್ಣ ಕೂಶ್ ಅಲ್ಲೇ ಕೂತೆಲ್ಲ ಕೆಲಸ ಮಾಡ್ಯದವ್ವ. Thank you, thank you.
बचपन पापा बचपन में
ಚಾ ತುಂಬರು, ಚಾ ತುಂಬರು.
ಸ್ನಾನ ಮಾಡು ಕೊಡಿ.
आप बचपन में आप मम्मी का ही काम करते थे क्या? हाँ भाई।
ತಾತ ನಿಮ್ ಮಗ ಬಂದ ನೋಡಿ ಮೊನ್ನೆ ಅಂತ. ಏನ್ರಿ ನೋಡ್ರಿ, ನಮ್ದು ಉಸುಳಿ ಪಲ್ಯ ರೆಡಿ ಆಗ್ಯದ ಮಸ್ತನತ್ತ. ಈಗ ಉಸುಳಿ ಪಲ್ಯ ರೆಡಿ ಆಯ್ತು. ಈ ಕಡೆ ಅಂದರ ಹಿಂಡಿ ಪಲ್ಯ ರೆಡಿ ಆಗ್ಲಕತ್ತದ ನೋಡ್ರಿ. ಈಗ ಈ ಕಡೆ ಹಿಂಡಿ ಪಲ್ಯ ರೆಡಿ ಆಗ್ಲಕತ್ತದ. ಇನ್ನೊಂದ್ ಜರ ಬದ್ನಿಕಾಯಿ ಮತ್ತೆ ಟಮಾಟ ಸಾರಿತ್ತು, ಅವೆರಡೂನ ಬಡ ಬಡ ಗರಂ ಮಾಡ್ಕೊಂಡ್ಬಿಟ್ಟಿನಿ. ಮತ್ತಂದ್ರ ಈಗ ಇಲ್ಲಿ ಹಳ್ಳಿಗೆಲ್ಲ ಹಳ್ಳಿ ಸುಸ್ಲ ಸಂತೋಷಕ್ಕೆ ಇಷ್ಟ. ಸಂತೋಷ್ ಬಂದ ಮತ್ತ ಅವನಿಗೆ ಹಳ್ಳಿ ಸುಸ್ಲ ಮಾಡೇಬೇಕಲ್ರಿ. ಸೊ ಸುಸ್ಲಾ ಸಲುವಾಗಿ ಎಲ್ಲ ರೆಡಿ ಮಾಡ್ಕೊಂಡಿನಿ. ಈಗ ಪಟ ಪಟ ಸುಸ್ಲಾ ಮಾಡ್ತೀನಿ ರೀ. ಇವೇ ಸಾಗೋಣ ನೋಡ್ರಿ. ಮಸ್ತನತ ಈಗ ಸುಸ್ಲಾ ಮಾಡೀನಿ, ಎಕ್ದಮ್ ಗರಂ ಗರಂ ಸುಸ್ಲಾ. ಮತ್ತು ಹಿಂಡಿ ಪಲ್ಯ ಮಾಡೀನಿ, ಉಸುಳಿ ಪಲ್ಯ ಮಾಡೀನಿ. ನಿನ್ನೆ ದಿನ ಸ್ವಲ್ಪ ಬದ್ನಿಕಾಯಿ ಟಮಾಟೆ ಸಾರ ರೈಸ್ ಅದ. ಈಗೇನ ಅಂಟಿನ ರೊಟ್ಟಿ ಮಾಡಮಲ್ಲತ್ತಾರ ನೋಡಮ್ರಿ. ನಾ ಏನೇನು ಮಾಡ್ತೀವಿ ಬಿಡ್ತೀವಿ ಹೇಳ್ತೀನಂತ್ರಿ. ನೋಡ್ರಿ ಚಿಕ್ಕು ಮಿಕ್ಕೋಣ ನಾಷ್ಟ ಮಾಡತ್ತಾರ, ಅಲ್ಲಿ ಅವ್ರ ಪಪ್ಪ ಮಾಡ್ಲಕತ್ತಾರ, ಇಲ್ಲ ಅಂದ್ರೆ ಅತ್ತಿ ಮಾಮ ಮಾಡ್ಲತ್ತಾರ. ಇವು ಫುಲ್ ಪರ್ಫೆಕ್ಟ್ ಫ್ಯಾಮ್ಲಿ ಆಗ್ಯದ ನೋಡ್ರಿ. ಇಲ್ಲ ಚಿಕ್ಕು ಮಿಕ್ಕು ಆ ನೋಡ್ರಿ, ಇದು Ambika Santosh kutumba ಅದ ನೋಡ್ರಿ.
हम्म
ಇಲ್ಲ ಚಿಕ್ಕು ಮಿಕ್ಕು ಹಾಯ್ ಮಾಡ್ರಿ ಎಲ್ಲರಿಗೂ.
हम्म
ಹ್ಮ್ ಎಲ್ಲರಿಗೂ ನಾಷ್ಟ. ಶ್ರೀ ನಿಮ್ಮ ಅಕ್ಕ ತಂಗಿದವ್ರಿಗೆ ನಾಷ್ಟ ಮಾಡಿ ಕರೆಯಲ್ಲ?
ಸ್ವಲ್ಪ ಎಲ್ಲ ನಷ್ಟ.
ಐ ಶ್ರೀ ಏನೋ ನಿಮ್ಮ ಅಕ್ಕ ತಂಗಿದವ್ರಿಗೆ ನಾಷ್ಟ ಇಲ್ಲತ್ತ ನೋಡು.
ನಮಗ.
ಆ ಈಗ ನಾನು ಸ್ನಾನ ಮಾಡ್ತೀನಿ, ನಾನು ಸ್ನಾನ ಮಾಡಿ ನಾಷ್ಟ ಮಾಡ್ತೀನಿ. ಈಗ ಏನೋ ಸುಸ್ಲಾದ ಎಲ್ಲರೂ ಊಟ ಮಾಡತ್ತೀವಿ ನೋಡ್ರಿ. ಈಗ ಊಟ ಎಲ್ಲ ನಾಷ್ಟ ಮಾಡ್ತದ ಬೆಳಗ್ಗೆ.
ನೋಡ್ರಿ ಎಟ್ ನಡ್ದ ನೋಡ್ರಿ ಸೋಂಗ್ ಇಬ್ಬರದು. ಚರ್ಗಿ ನೋಡ್ರಿ, ಎಷ್ಟು ದೊಡ್ಡ ಚರ್ಗಿ ತೊಗೊಂಡದ್ರ ನೀರು ಕುಡ್ಲಿಕತ್ತ ನೋಡ್ರಿ. ಸಣ್ಣ ಪಾರ್ಗಳು ಭೀ ಮಾಡಲ್ರಿ ಇವ್ ನಂಗ್ರಿ. ಈಗ ಅದ್ ಕೈಯಾಗ ಹಿಡ್ಕೊಂಡು ನಿಂತಿದ್ನಿ.
ನನ್ನದ ಒಂತಿತ್ತು ಒಂದು ಕುಡಿತೀನಿ.
ಹಂಗೆಲ್ಲ ಮಾಡಬಾರ್ದು, ಸೀದಾ ಇಡೋದಕ್ಕೆ ತೆಳಗ. ಸಂತೋಷ್ ನೋಡ್ರಿ ಇಷ್ಟು ಸುಸಲಾ ಅಂತಂದ್ರ ಅದಕ್ಕೆ ಅಂಕಲ್ ಏನಂತ, ಮನ್ ವಿಡಿಯೋ ನೋಡಿದಿಲ್ಲ ಚಿಕ್ಕಿದತ್ತ, ಮನ್ ವಿಡಿಯೋ ನೋಡಿದಿಲ್ಲ ಚಿಕ್ಕಿದು ಹೊಟ್ಟಿ ಬೇನಿ ಆಗಿದೆ, ಈಗ ನಿಂಗೆ ಸುಸಲಾ ನೋಡಿ ಹೊಟ್ಟಿ ಬೇನಿ ಅಂತೇನಂತ. ಓ ಇಲ್ಲೇ ಕೂತಾರೆ ಎಲ್ಲರೂ, ಕೂತ್ ಕೇಸಿರ ನಾಷ್ಟ ಮಾಡ್ತಾರೆ. ಈಗ ನೋಡ್ರವ್ರು ಏನೋ ಹೇಳ್ತಾರೆ, ಏನಂದ್ರಿ? ಏನಾಯ್ತ್ರಿ ಅಂಕಲ್?
ಇಲ್ಲ, ಬಕ್ಕ ಜನ ಹೆಚ್ಚಿಗೆ ಉಂಡ್ರೆ ಅಂದ್ರೆ ಹೊಟ್ಟೆ ಬೇರೆ ಆಗ್ತಾವ ತಿನ್ನೋದಿಲ್ಲ.
ಹಾ ಶ್ರೀ, ಹಿಂಗ್ಯಾಕೆ ಮಾಡ್ತಾವ? ಆ
ಅಷ್ಟು ತಿನ್ನೋದಿಲ್ಲ.
ಹಾ ಅವ್ರಿಗೆ ತಿನ್ಲಕ್ಕ ಉಳ್ಳಕ್ಕ ಹೇಳ್ಬಾರ್ದ್ರಿ ಅವ್ರಿಗೆ, ಅವ್ರಿಗೆ ಸುಮ್ ಕುಂದರ್ಲಕ್ಕ ಹೇಳ್ಬೇಕು ನೋಡು. ಮತ್ತೆ ಎಲ್ಲ ತರ ಅದು ಯಾರ್ದದು ಚಾ ಆಂಟಿ?
ಚಾ ಯಾರ್ದು? ಚಾ ಯಾರ್ದು? ಬೊಗಣಿ ಯಾರ್ದು?
ಆ ನಾ ಇನ್ನ ಸ್ನಾನ ಮಾಡಿಲ್ಲ. ಇತ್ತು ಇದು ಅದಲ್ರಿ, ಇತ್ ಇತ್ ಏನದ ಹೆಣ್ಮಕ್ಳ ಭೋಗಿ ಅದ, ಹೇಳಕ್ಕೆ ಬರಲ್ಲ ಆಗ್ಯದ ನೋಡ್ರಿ ನನಗ.
ಸಂಕ್ರಾಂತಿ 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 ನನ್ನ
ಸಂಕ್ರಾಂತಿ ಡಿಶುಮ್ ಡಿಶುಮ್ ಅಲ್ಲ, ಸಂಕ್ರಾಂತಿ ಅದ ಅದು. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Ambika Santosh kutumbದ ಕಡೆ ನಿಂತ ಯಾವಾಗ ಬಿ ಖುಷ್ ಖುಷಿಯಾಗಿರ್ರಿ, ಎಲ್ಲರೂ ಪ್ರೀತಿ ಅಭಿಮಾನ ಹಂಚ್ಕೋತೀರಿ.
ಕುಟುಂಬ ಕಡೆ
ಹಂಗೆ ಎಲ್ಲರೂ ಮನ್ಯಾಸ್ ಮಂದಿ ಎಲ್ಲರಿಗೆ ಎಳ್ಳು ಬೆಲ್ಲನು ಎಲ್ಲರೂ ಹಂಚ್ಕೋತೀರಿ, ಖುಷ್ ಖುಷಿಯಾಗಿರ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಲೈಫ್ ಲಾಂಗ್ ಇರ್ಲತ್ತ ನಾವು ಬಿ ದೇವ್ರಿಗೆ ಬೇಡ್ಕೋತೀವಿ, ನೀವು ಬಿ ಬೇಡ್ಕೋರಿ, ಹೌದಿಲ್ಲ? ಆ ಮಸ್ತನತ್ತ ನಾವು ಬಿ ಎಲ್ಲ ಸ್ವೀಟ್ ಎಲ್ಲ ತಗೊಂಬಂದಿವ್ರಿ, ಎಲ್ಲ ಕಾಯಿಗಿ ಎಲ್ಲ ಅದಾರಿ. ಬರ್ರಿ ಎಲ್ಲಾರು ಕತ್ಕೆಸೇನ್ರ ತಿನ್ನಾಮ್ರತ ಕರಿ ನಿಮ್ಮ ಅಕ್ಕ ತಂಗಿದವ್ರಿಗೆ ಎಲ್ಲರಿಗೂ.
ಆಯ್ತು, ಹೊಂಟ ಕರ್ದಿಂತ ಹೇಳಿ.
ನೋಡಿ ಬರ್ರಿ ಎಲ್ಲರೂ, ಸುಲ್ಗೈ ತಿನ್ನಮಿ, ಕಬ್ ತಿನ್ನಮಿ, ದ್ರಾಕ್ಷಿ ತಿನ್ನಮಿ, ಚಿಕ್ಕು, ಸೀತಾಫಲಣ್ಣ, ಚಿಕ್ಕಿ, ದಿಲ್ಪಸಂದ, ಖಾರ, ಬಾಳಿಕಾಯಿ, ಪೇಡ, ಖಜೂರಿ, ಬಾರಿ ಕುಸುರಾಳ. ಬರ್ರಿ ಎಲ್ಲರೂ ಕಲ್ ತಿನ್ನಾಮ್ರತ. ಸಮಸ್ತ ಕರ್ನಾಟಕ ಜನತೆಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಚಂದ ಇರ್ರಿ ಮನ್ಯಾಗ ಎಳ್ಳು ಬೆಳ್ಳ ಹಚ್ಕೊಂಡು ಖುಷಿ ಖುಷಿಯಾಗಿ. ಈಗ ನಾ ನಮ್ಮ ಅತ್ತಿ ಇಬ್ರು ಕಲ್ತ್ ಕೇಸಿನ ತಿಳತ್ತೀವ್ರಿ. ಇವತ್ತ ಹೆಣ್ಮಕ್ಳ ಹೋಗ್ಯದ, ನಾಳೆಗ್ ಗಂಡ್ಸ್ ಮಕ್ಳ ಹೋಗ್ಯದ ನೋಡ್ರಿ.
ಬಂದ್ ಮಾಡ್ಲಿ.
ನೋಡ್ರಿ ಸಂಕ್ರಾಂತಿ ಸ್ಪೆಷಲ್ ಸಜ್ಜಿ ರೊಟ್ಟಿ ಮಾಡೀವಿ, ಮತ್ತಂದ್ರ ಈಗ ಹಿಂಡಿ ಪಲ್ಯ ಮಾಡೀವಿ, ಈಗ ಬದ್ನಿಕಾಯಿ ಅದ, ಉಸುಳಿ ಪಲ್ಯ ಅದ, ಟಮಟೆ ಸಾರು ಅದ, ರೈಸ್ ಅದ ರೀ, ಜೋಳದ ರೊಟ್ಟಿ ಅದ, ಮತ್ತಂದ್ರ ಸುಸ್ಲಾ ಅದ ನೋಡ್ರಿ. ಇವತ್ತಿನ ಸ್ಪೆಷಲ್ ಅಡ್ಗೆ ಇದೇ ಅದ ನೋಡ್ರಿ ಇವತ್ತು ನಮ್ಮ ಮನ್ಯಾಗಿಂದ. ಬರ್ರಿ ಎಲ್ಲರೂ ಕಲ್ತು ಊಟ ಮಾಡಮಂದ್ ಬರ್ರಿ, ಸಂಕ್ರಾಂತಿ ಸ್ಪೆಷಲ್.
ನೋಡ್ರಿ ಗಾಯ್ಸ್, ನಮ್ಮ ಮಮ್ಮಿ ಮತ್ತು ತಾಯಿ ಸ್ವಲ್ಪ ಉಂಡಿರು. ಹಾ, ಮತ್ತೆ ಆಮೇಲೆ ಕೆಲಸ ಮಾಡ್ಲತ್ತಾರ ನೋಡ್ರಿ. ಆಯ್ ಬಟ್ಟೆ ಉಂಗ್ಲಿತಾಳ, ಮತ್ತೆ ಇಲ್ಲಿ ಹಾಕ್ಲತ್ತಾರ, ಮಮ್ಮಿ ಅಲ್ಲಿ ಒಡಸ್ಲಕತ್ತಾಳ.
ಹ್ಮ್ ಬಟ್ಟಿ ಒಕ್ಕೊಳವ.
ಬಟ್ಟಿ ಬಕ್ಕುಳವ ನೋಡ್ರಿ ನಮ್ಮ. ಸಂತೋಷ್ನು ಬಂದನಲ್ಲ, ಜಾಸ್ತಿ ಬಟ್ಟಿ ಆಗ್ಯಾವ್ರಿ. ಅಷ್ಟು ತಗೊಂಬಂದ ನೋಡ್ರಿ, ಅಲ್ಲಿ ಒಗ್ದಿಲ್ ನೋಡ್ರಿ ಅವ.
<laughs>
ಇನ್ನೊಂದಿವ್ಸ ಬಾಂಡವ ಕಸ ಗುಡ್ಸಿನಿ, ಅಂಟಿ ಬಟ್ಟಿ ಗುಳಿತಾರೆ. ಬಡ ಬಡ ಬ- ಬಟ್ಟಿ ಹಿಂಡು ಹಿಂಡಿ ಕೆಸಿ ಅಂದ್ರೆ ಎಲ್ಲರೂ ಕಲ್ತು ಊಟ ಮಾಡ್ತೀವಿ, ಆಮೇಲೆ ಬಾಂಡ ತಿಕ್ತೀವಿ.
ಹೊಡಿಬೇಕಂತ ಅಲ್ಲಿ.
ಅಲ್ಲವ, ನಾನು ಹೊಟ್ಟಿ ಬ್ಯಾನಿ ಅಲ್ಲ, ನಾನು ಹೊಟ್ಟಿ ಬ್ಯಾನಿ ಅಲ್ಲ.
ಈಗ ಇಡ್ಕೋ.
ಇವ್ರು ಮೂರು ಮಂದಿ ಏನ್ ಕಿತ್ತಾಪತಿ ನಡೆದ ನೋಡ್ರಿ, ಯಾವಾಗ ಹಿಡಿದು ಐತ್ರಿ ಯಪ್ಪ.
ಇಲ್ಲೇರ ಇಡು, ಅಲ್ಲೇರ ಇಡು, ಹಚ್ಚಿ ಕಡೆ.
ಇದ್ರ ಮ್ಯಾಗ ಬಟ್ಟಿ ಉಂಡ್ರಲ್ಲತ್ತ.
ಅವು ಹಂಡ್ಬೇಕನು? ಆ ಕಡೆ ಹಂಡ್ಬೇಕು, ಗುಲ್ಬರ್ಗ ಬರ್ಬೇಕು, ಕಲ್ಬುರ್ಗಿ ಬರ್ಬೇಕು.
ಯಾವ ಅಲ್ಲವ, ಇವ ಇವ ಒಬ್ಬ ಶೀಳ ವರ್ಷ ಇವದಕ್ಕೆ ನೋಡ್ರಿ, ಒಂದ್ ಕಲ್ಲು ಎತ್ತದರ ಹೇಗ್ ಮಾಡಕತ್ತಾನ್ರಿ.
ಕುಂದರ್ತೀನಿ ಸರಿ ಕಲ್ಲು.
ಹ್ಮ್ ಆಯ್ತ್ ಈಗ ಬಗ್ಗೆ. ಅಂಕಲ್ ಹಂಗೆ ಬಟ್ಟೆ ಒಗಿತಾರ ಬಿಡ್ರಿ ಈಗ ಅವರು. ಯಾವಲ್ಲವ ಶ್ರೀ ಎರ್ಚದ್ ಬಟ್ಟಿ ಒಗಿತಿ ವಲ್ಲ.
ಸುತ್ತಲ ಒಂದು ಸಣ್ಣ ಕಟ್ಟಿ ಇಟ್ಕೊಂಡು
ನೋಡ್ರಿ, ಅವು ಅದೇ ಬಟ್ಟಿ ಒಗೆ ತಯಾರಿ ನಡ್ದದ್ರಿ ಇಲ್ಲಿ.
ಪಟಡಿ ಹಾಕೋ. ಈ ಕಲ್ಲು ಹಚ್ಕೊಂಡಿ ನೋಡು ಕೈಗೆ, ಹೋಗಿ ಕಿತ್ತೆ ಹೋಗ್ತದ ಆ ಕಡೆ ಕೈ.
ಹ್ಞೂ, ಇವು ಅಲ್ವ. ಅವ ಎಷ್ಟ್ ಚಂದ ಹಾಕಿದ್ರಿ ನಿಮ್ಮ
ಅಲ್ಲಿ ಯಾರು ಸಣ್ಣ ತಗೋ ಚೀಪ.
ಅದ್ ಸಂತೋಷ್ ಎಷ್ಟ್ ಚಂದ ಆಗಿರಿ, ಹಿಂಗ್ಯಾಕ್ ಮಾಡಿದ್ರಿ ಅಂಕಲ್ ನೀವು? ನೋಡಿ ಫ್ರೆಂಡ್ಸ್, ನಾವೆಲ್ಲರೂ ಊಟ ಮಾಡ್ತೀವಿ. ನಾನು, ಮಾಮ, ಅತ್ತಿ, ಸಂತೋಷ್ ಎಲ್ಲರೂ ಕಲ್ತ್ ಕೇಸೆ ಮಸ್ತ್ ಅನ್ನತ್ತ ಹಬ್ಬದ ಊಟ ಮಾಡತ್ತೀವಿ ನೋಡಿ. ಬರ್ರಿ ಎಲ್ಲರೂ ಕಲ್ತ್ ಕೇಸಿಂದ್ರ ಊಟ ಮಾಡಮಂತ.
नमस्ते, मैं संतोष बात कर रहा हूँ
ಇದೇ ರೀತಿ ನಮ್ಮ ತುಂಬಿದ ಕುಟುಂಬ ಇರ್ಲಂತ ಎಲ್ಲರೂ ಆಶೀರ್ವಾದ ಮಾಡ್ರಿ ನಮ್ಮೆಲ್ಲರ ಮ್ಯಾಗ. ನೋಡ್ರಿ, ನಾವು ಈಗ ಶೇಂಗಾದ ಹೋಳ್ಗೆ ಮಾಡ್ತೀವಿ. ಇಲ್ಲಿ ಶೇಂಗಾ ಅದ, ಇಲ್ಲಿ ಪೀಸಿ ಶೇಂಗಾ ಅದ. ಇಲ್ಲಿ ನೋಡ್ರಿ, ನಾ ಪೀಸಕತ್ತೀನಿ ನೋಡ್ರಿ ಈಗ. One two three start. ಒಂದಿಷ್ಟ ಈಗ ಹೋಳ್ಗಿ ಮಾಡ್ತೀವ್ರಿ, ಒಂದಿಷ್ಟು ನಾಳೆಗ್ ಮಾಡ್ತೀವಿ. ಯಾಕಂದ್ರ ನಾಳೆಗೆ ನಮ್ಮ ಊರ್ದು ಪಾಲ್ಕಿ ಹೊಲತ್ತ, ವೀರಭದ್ರೇಶ್ವರ ಪಾಲ್ಕಿ ಹೋಗ್ತದ್ರಿ. ಎಲ್ಲಿಗೆ ಹೋಗ್ತದ್ರಿ? ಹೊಳಿಗ್ ಹೋಗ್ತದ, ಹೊಳಿಗ್ ಹೋಗ್ತದ ನೋಡ್ರಿ. ಸೊ ಈಗ ಒಂದಿಷ್ಟು ಮಾಡಿಡ್ತೀವಿ, ಬೆಳಗ್ಗೆ ಒಂದಿಷ್ಟು ಮಾಡ್ತೀವಿ. ಬರ್ರಿ ಎಲ್ಲರೂ ನಮ್ಮ ಮನಿಗ್ ಹಬ್ಬಕ್ಕೆ, ಎಲ್ಲರೂ ಹಬ್ಬ ಕೆಲ್ಸ ಹಬ್ಬ ಮಾಡಮ್ಮ. ಸಂಕ್ರಾಂತಿ ಹಬ್ಬ ಖುಷಿ ಖುಷಿಯಾಗಿ ಎಳ್ಳು ಬೆಲ್ಲ ತಿನ್ನಮ್ರಿ ಎಲ್ಲರೂ. ನೋಡ್ರಿ, ಈಗ ನಮ್ಮ ಅತ್ತೆಯವರು ಬೆಲ್ಲ ಜೇಜ್ ಕೊಡ್ಲಕತ್ತಾರ. ಇದಕ್ಕೆ ಚಂದ ಪುಡಿ ಪುಡಿ ಮಾಡ್ಕೊಂಡು ಮತ್ತೆ ಈಗೇನು ಶೇಂಗಾ ಪೀಸ್ಕೊಂಡಿನಲ್ರಿ, ಶೇಂಗಾದ ಪುಡಿದಾಗ ಬೆಲ್ಲ ಎರಡು ಚಂದ ಮಿಕ್ಸ್ ಮಾಡಿ ಅದ್ರದ್ದು ಚಿಗಳ ಮಾಡ್ಕೋಬೇಕು ನೋಡ್ರಿ ಈಗ ಮಸ್ತನತ.
ಅದು ಬೆಲ್ಲ ಕುಡೆ.
ಆಮ್ಯಾಗ ಹೋಳ್ಗೆ ಮಾಡ್ತೀವಿ ರೀ.
ಆಯ್ತು, ಬೆಲ್ಲ ಕುಡೆ.
ಬೆಲ್ಲ ಎದಕ್ಕೆ? ಏನು ತಿಂದಿನಿ ಅಂತದು ಅಂಥದ್ದು ಏನು ತಿಂದಿದಿ? ಸಾವ್ಕಾಸಮ್ಮ, ಇದಕ್ಕೇನು ಆಗಲ್ಲಲ್ರಿ. ಆ ಆ ನೀವು ಇದೇ ಫಿದೋ ಏನು ಕೊಡೋದಿರಲ್ಲ.
ನೋಡಿ, ನಂಗೆ ಇಬ್ಬರು ತಮ್ಮದ್ರು ಮೀಟ್ ಆಗ್ಲಕ್ ಬಂದಿರಿ. ನನಗೆ ಚಿಕ್ಕು ಮಿಕ್ಕು ಸಂತೋಷ ಆಗಿ ನೋಡಿ ಅವ್ರು ಅಷ್ಟೇ ಖುಷಿ ಪಟ್ರು, ನಾವು ಅವ್ರಿಗೆ ನೋಡಿ ಅಷ್ಟೇ ಖುಷಿ ಪಟ್ಟ. ಅವ್ರ ಊರ ಹೆಸರು ನಂಗೆ ಅಷ್ಟು ನೆನಪು ಬರಲಾಗ್ಯದ, ಅವ್ರ ಅವ್ರಿಬ್ರದ್ದು ಹೆಸರು ಮಾತ್ರ ನೆನಪದ ಸಂತ. ಯಾಕಂದ್ರೆ ಇನ್ನ ಈಗ ಇನ್ಸ್ಟಾಗ್ರಾಮ್ದಾಗ ಅವ್ರಿಬ್ರದ್ದು I D follow ಮಾಡೀವಲ್ರಿ, ಅದಕ್ಕೋಸ್ಕರ. ಒಬ್ಬನ ಹೆಸರು ಸುರೇಶ್ ಅದ, ಒಬ್ಬನ ಹೆಸರು ಸುನೀಲ್ ಅಂತದ ರೀ. ಇಬ್ರು ಹುಡುಗರು ಇಷ್ಟು ಒಳ್ಳೆಯವ್ರು ಇದ್ರಿ, ಇಷ್ಟು ಒಳ್ಳೆ ಅಣ್ಣ ತಮ್ಮ ಸಿಕ್ಕಿರಿ ನನಗೆ, ಇಷ್ಟು ಒಳ್ಳೆ ಅಕ್ಕ ತಂಗಿದವರು ಬಂಧು ಬಳಗ ಎಲ್ಲರೂ ನನಗೆ ನನ್ನೋರು ಅನ್ನೋರು ಎಲ್ಲರೂ ಸಿಕ್ಕಿರಲ್ರಿ. Ambika Santosh kutumbಕ್ಕೆ ನಿಮ್ಮೆಲ್ಲರಿಗೂ ಹೃದಯಪೂರ್ವಕವಾಗಿ ಧನ್ಯವಾದಗಳ್ರಿ. ಇದೇ ರೀತಿ ನಿಮ್ಮ ಪ್ರೀತಿ ಅಭಿಮಾನ ವಿಶ್ವಾಸ ಯಾವಾಗ ಭೀ ಲೈಫ್ ಲಾಂಗ್ ನಮ್ಮ ಮನೆಯವ್ರ ಜೊತೆ, ನಮ್ಮ ಫ್ಯಾಮ್ಲಿ ಜೊತೆ, ನಮ್ಮ ನಮ್ಮ ಜೊತೆ, ನಿಮ್ಮ ಜೊತೆ ನಾವೆಲ್ಲರೂ ಇರಮ್ಮ ಅಂತ, ನಮಗೆ ನೀವು ನಿಮಗೆ ನಾವು ಅಂತ ಹಿಂಗೆ ಇರಮ್ರಿ. ಸೊ ನಂಗೆ ಭಾಳ ಅಂದ್ರೆ ಭಾಳ ಖುಷಿ ಐತಿ. ಇಬ್ರು ತಮ್ಮದವ್ರು ಬಂದರು, ಬಂದ್ ಕೇಸಿನ ಮಾತಾಡಿ ಹೋದ್ರು, ಗಾಣಗಾಪುರ್ ಬಂದಿರಂತ. ಸೊ ಅವ್ರ ಫ್ಯಾಮ್ಲಿದವ್ರು ಎಲ್ಲರೂ ನನ್ನ ವಿಡಿಯೋಸ್ಗಳು ನೋಡ್ತಾರತ್ತ. ನಿಮ್ಮೆಲ್ಲರಿಗೂ thank you so much. ವೈನಿ, ಅಣ್ಣ, ಅವ್ವ, ಕಾಕ, ಬಾಬಾ, ಸಣ್ಣವ, ಚಿಕ್ಕವ್ವ, ನಿಮ್ಮೆಲ್ಲರಿಗೂ thank you so much. ಇದೇ ರೀತಿ ನಿಮ್ಮ ಮಗಳಿಗೆ ನೀವೆಲ್ಲರೂ ಪ್ರೀತಿ ಅಭಿಮಾನ ವಿಶ್ವಾಸ ಕೊಡ್ಕೋತೀರಿ. ನಾವು ನೋಡ್ರಿ ಮಿಡಲ್ ಕ್ಲಾಸ್ ಕುಟುಂಬದವ್ರು, ನಾವೇನು ದೊಡ್ಡ ಶ್ರೀಮಂತರ ಹೈಪೈ ಏನಿಲ್ಲ, ಇದ್ದಿದ್ರದಾಗೆ ಅಂತಾರಲ್ಲ ಎಲ್ಲ ಮಾಡ್ಕೊಂಡು ಹೋಗ್ಬೇಕು ಅಂತ ಕುಟುಂಬದವ್ರು ಇದ್ದೀವಿ. ಸೊ ನಿಮ್ಮೆಲ್ಲರಿಗೂ ನಮ್ಮ ವಿಡಿಯೋಸ್ಗಳು ಇಷ್ಟ ಆಗ್ಯದ ಅಂತಲತ್ತೀರಿ. So thank you so much ಎಲ್ಲರಿಗೂ. ಯಾರ್ಯಾರು ಇನ್ನೋವರೆಗೂ ನಮ್ಮ ಮನೆಗೆ ಬಂದಿರಿ, ಇನ್ನ ಯಾರ್ಯಾರು ಬಂದಿಲ್ಲ ಎಲ್ಲರಿಗೂ ಕೂಡ thank you so much. ಇದೇ ರೀತಿ ವಿಡಿಯೋಸ್ ಮಾತ್ರ ನೀವೆಲ್ಲರೂ ಕಂಟಿನ್ಯೂ ಆಗಿ ನೋಡ್ಕೋತೀರಿ. ಈಗಿನ ನಮ್ಮ ಮುಂದೆ ಇನ್ನ ಏನೇನು ಮಾಡತ್ತೀನಿ ಏನೇನಿಲ್ಲ ನಿಮ್ಮೆಲ್ಲರಿಗೂ ಅಪ್ಡೇಟ್ ಕೊಡ್ಕೋತಿರ್ತೀನಿ ಅಂತ. ಈಗ ಬರ್ರಿ ನೋಡಮ್ಮ ಏನೇನು ಮಾಡತ್ತೀವಿ. ನೋಡ್ರಿ ಸಂತೋಷ್ ಅವ್ರದ್ದು ಕೆಲಸ ಮುಗಿಯಲಾಗ್ಯದ. ಚಿಕ್ಕೊಂದಂದ್ರ ಹೊಟ್ಟಿ ಬ್ಯಾನಿ ಶುರು ಆಗ್ಲಕತ್ತಂತ. ಮುಂಜಾಡ್ದು ಆಟ ಆಡ್ಲಕತ್ತಾನ, ಅವಾಗ ಇವಿಂದ ಏನು ಬ್ಯಾನಿ ಎದ್ದಿಲ್ರಿ. ಈಗ ಅಂದ್ರ ಸಂಜೆ ಟೈಮ್ನಾಗ ಇವನಿಗೆ ಊಟ ಮಾಡೋ ಟೈಮ್ ಆಗ್ಯದಲ್ರಿ, ಈಗೆಲ್ಲ ಬ್ಯಾನಿ ಹೇಳಕತ್ತ ನೋಡ್ರಿ.
ಅವ ಖರೇನು ಬ್ಯಾನೆ ಅಲ್ಲ.
ಭಾಳ ಅಂದ್ರ ಭಾಳ ಬದ್ಮಾಶನ ರೀ, ಸಿಕ್ಕಾಪಟ್ಟೆ ಬದ್ಮಾಶನ ನೋಡ್ರಿ ಚಿಕ್ಕೂರಿ. ಇಲ್ಲಿ ನೋಡ್ರಿ ಇವ್ರು ಮೂರು ಮಂದಿ ಏನ್ ನಡ್ಸ್ಯಾರ ಈಗ, ಚಿಕ್ಕು ಮಿಕ್ಕು ಜೀವನ ಮೂರು ಮಂದಿ ನೋಡ್ರಿ. ತಾವೇ ಕಾಮಿಡಿ ವಿಡಿಯೋಸ್ ನೋಡ್ತಾರ, ತಾವೇ ಕಲ್ಲ ನಗ್ತಾರಗ. ನೋಡ್ರಿ ಅವ್ರು ಹೆಂಗ್ ಮಾಡಕತ್ತಾರ ಈಗ, ಮೂರು ಮಂದಿ ಎಷ್ಟ್ ಚಂದ ಆಟ ಆಡ್ಲಕತ್ತಾರ ನೋಡ್ರಿ. ಇನ್ನ ಈಗ ಸಂತೋಷನ್ ಕೆಲಸ ಮುಗ್ದದಲ್ರಿ, ಈಗ ಒಂದ್ ಸ್ವಲ್ಪ ಫೋನ್ ಕೊಟ್ಟಿವ್ರೀಗ ನೋಡಲಕ್ ಬಿಡಂತ ಕೇಸಿನ. ನೋಡ್ರಿ ಹೆಂಗ್ ಮಾಡತ್ತಾರಗ ಮೂರು ಮಂದಿ. ನೋಡ್ರಿ ಮಸ್ತ್ ಅನ್ನತ್ತ ಈಗ ರೈಸ್ ಮಾಡಕತ್ತಿ ನೋಡ್ರಿ. ಈಗ ಒಲಿ ಮ್ಯಾಗ ಮಸ್ತ್ ರೈಸ್ ಆಲತ್ತದ, ಎಷ್ಟ್ ಚಂದ ಕುದಿಲಿಕತ್ತದ ನೋಡ್ರಿ. ಈಗ ಒಲಿ ಮ್ಯಾಗ ಮಸ್ತ್ ಅದ, ಏಕ್ದಮ್ ಚಂದ ಕುದಿಲಿಕತ್ತದ. ಇದು ನೋಡ್ರಿ ಹೋಳಿಗೆ ಮಾಡೋ ಸಲುವಾಗ ಚಿಗಳ ಮಾಡ್ಕೊಂಡಿ ನೋಡ್ರಿ. ಈಗ ಇದು ರೀ ಬೆಲ್ಲ ಮತ್ತ ಶೇಂಗಾ ಮತ್ತ ಒಂದ್ ಸ್ವಲ್ಪ ಇಲೈಚಿ ಹಾಕಿ ಕೆಸಿನ ಚಂದ ಪೀಸ್ ಇದಕ್ಕ ಚಂದ ಹೂರಣ ಮಾಡ್ಕೊಂಡ್ ಇಟ್ಕೊಂಡಿವಿ. ಇಲ್ಲಿ ನೋಡ್ರಿ ಕೈನೂ ಹತ್ತಲಾಗ್ಯದ, ಅಷ್ಟು ಚಂದ ಮಾಡಿ ಇಟ್ಕೊಂಡಿವ್ರಿ. ಈಗ ಇದಕ್ಕ ಈಗೇನ್ ಮಾಡಲ್ಲ, ಬೊಕ್ಕು ಅಡಿಗೆ ಅವ, ಇನ್ನ ಪಲ್ಯ ಅದ, ಇನ್ನ ಉಸಳಿ ಐತಿ, ಮತ್ತ ಹಿಂಡಿ ಪಲ್ಯ ಅದ, ಇನ್ನ ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಸಾರ್. ಅದಕ್ಕೆ ಇನ್ನೊಂದ್ ಸ್ವಲ್ಪ ಬರೀ ರೈಸ್ ಮಾಡ್ಕಿಸಿಂದ ಬೆಳ್ಳಕತ್ತೀವ್ರಿ. ಮುಂಜಿ ಈಗೇನು ಮಾಡಲ್ಲ, ಮತ್ತೆ ಮುಂಜಾನೆ ಮಾಡ್ತೀವಿ. ಮುಂಜಾನೆ ಒಂದಿಷ್ಟು ಹೋಳಿಗಿ ಮತ್ತೊಂದಿಷ್ಟು ಚಪಾತಿ, ಒಂದಿಷ್ಟು ಹಪ್ಪಳ, ಮುಂಜಾನೆ ಏನೇನ್ ಮಾಡ್ತೀವಿ ಅಂತ ಕೆಸರೆ ಹೇಳ್ತೀನಂತ ಆಮೇಲೆ.
ಮಮ್ಮಿ ತು ಮಜ್ಜಿಗೆ ಸಾರದಲ್ಲ.
ಹ್ಮ್ ಮಸ್ತ್ ಅನತ್ತ. ಈಗ ಮಜ್ಜಿಗೆ ಸಾರು ಮಾಡಿ ನೋಡು.
ಹ್ಮ್ ಮತ್ತೇನೇನ್ ಮಾಡಿತ್ ಮಮ್ಮಿ?
ಮಜ್ಜಿಗೆ ಸಾರ ಮತ್ತಂದ್ರ ಈಗ ಗರಂ ಗರಂ ರೈಸ, ಮತ್ತ ಈಗ ಮುಂಜಾನೆ ದಿನ ಪಲ್ಯ ಅದ, ಹೆಸರು ಬೇಳೆ ಇದು ಹಿಂಡಿ ಪಲ್ಯ ಇದು ಗರಂ ಮಾಡೀನಿ, ಮತ್ತು ಉಸಳಿ ಬೇಳೆ ಅದ ಇದಿಷ್ಟು ಗರಂ ಮಾಡೀನಿ. ಆಯ್ತು ನೋಡು. ಒಂದಿಷ್ಟು ಏನ ಜೋಳದ ರೊಟ್ಟಿ, ಸಜ್ಜಿ ರೊಟ್ಟಿ ಅದ. ಇವತ್ತಿನ ಊಟ ಇದೇ ಅದ ನೋಡ್ರಿ, ಸಂಜೆದ ಊಟ ರೀ.
ನೋಡ್ರಿ, ನಮ್ದು ಆಗ್ಯದ ಈಗ ಶೇಂಗಾ ಪೀಸದು. ಆದರ ಈ ಪುಷಣೆ ಅನ್ನಲ್ರಿ, ಪಾಪ್ಯ ರೀ, ಪಾಪ್ಯನು ತಗೊಂಬಂದಾನ ನೋಡ್ರಿ. ಶೇಂಗಾ ಹಾಕಕ್ಕ ಅಂತದ್ ನಾನು ಈಗ ಇವ್ನ ಹಾಕ್ಲತ್ತೀನಿ ನೋಡ್ರಿ. ಆಕ್ಚುಲ್ದಾಗ ಅವ್ನಿಗೆ ನಮ್ಮ ಮಾಮಿ ಹತ್ತೀನ್ರಿ. ಈಗ ಅವಂದು ಒಬ್ಬನ್ ಮಾಡಿ ಕೊಟ್ಟೆ ಬಿಡ್ತೀನಿ. ನೋಡಂಬರ್ ಆಗ್ಯದ ನೋಡ್ತೀನಿ. ಮಸ್ತ್ ಅನ್ನತ್ತ ಆಗ್ಯದ ನೋಡ್ರಿ. ಈಗ ಇವೆ ಸಾಕು ಕೊಡ್ತೀನಿ ಅವನಿಗೆ ಬಡ ಬಡ. ಹ್ಮ್ ನೋಡ್ರಿ, ಈಗ ರೆಡಿ ಮಾಡಿ ನೋಡ್ರಿ. ಲಕ್ಷ್ಮಕ್ಕ, ನಾಯಿಗೆ ವಿಡಿಯೋ ನೋಡ್ತಿ ನೋಡಿಗ ಇಷ್ಟು ಪೀಸ್ ಕೊಟ್ಟಿ ನೋಡಿ, ನಿನ್ ಗೊತ್ತದ ನೋಡು. ನಿನ್ ಮಗಳು ಎಷ್ಟ್ ಕಷ್ಟಪಟ್ಟು ಕಿಸಿಂದ್ರ ಪೀಸ್ ಅದು ಹೇಳ ನನಗೆ.